ನಾಡ ಹಬ್ಬ ದಸರಾ ನಾಡಿನಾದ್ಯಂತ ಸಾಕಷ್ಟು ವಿಶೇಷತೆಯಿಂದ ಆಚರಣೆ ಮಾಡ್ತಾರೆ. ಆದರೆ ಈ ಭಾಗದಲ್ಲಿ ವಿಶೇಷವಾಗಿ ತಾಯಿ ಅಂಬಾ ಭವಾನಿ, ತುಳಜಾ ಭವಾನಿ ಅಂಥೇಳಿ ಸಾಕಷ್ಟು ವಿಶೇಷತೆಯಿಂದ ಆಚರಣೆ ಮಾಡ್ತಾರೆ. ನೋಡ್ಬೋದು ನೀವು ಈಗಾಗಲೇ ಏನು ಈಗಾಗಲೇ ಜಿಲ್ಲಾದ್ಯಂತ ಭಾರಿ ಮಳೆ ಬರ್ತಾ ಇದೆ. ಮಳೆಯಿಂದ ರೈತರು ಬದುಕು ಮೂರಾ ಬಟ್ಟೆಯಾಗಿದೆ, ಜನರು ಜನ ಜನಜೀವನ ಅಸ್ತವ್ಯಸ್ತ ಆಗಿದೆ. ಈಗಾಗಲೇ ಏನು ಅವರ ಕ್ಷೇತ್ರ ಶಾಸಕರು, ಅವ್ರ ಬೊಂತಿ ತಾಂಡ, ಅವ್ರ ಗ್ರಾಮದಲ್ಲಿ ಅವ್ರ ದಂಪತಿಗಳು ವಿಶೇಷವಾಗಿ ಶಕ್ತಿಶಾಲಿ ತಾಯಿ ತುಳಜಾ ಭವಾನಿಯವರ ಏನು ಮೂರ್ತಿಯನ್ನು ದೇವಸ್ಥಾನ ಇಲ್ಲಿ ಕಟ್ಟಿದ್ದಾರೆ. ದಿನ ಏನು ನವರಾತ್ರಿ ಸ್ಟಾರ್ಟ್ ಆಗ್ತದೆ, ಒಂಬತ್ತು ದಿನಗಳ ಕಾಲ ಏನದಂದ್ರೆ ಈ ಮುಂಜಾನೆ ಮತ್ತು ಸಂಜೆ ವಿಶೇಷ ಪೂಜೆ ಅಭಿಷೇಕ ಏನದಂದ್ರೆ ಶಾಸಕ Prabhu Chauhan ಅವರ ದಂಪತಿಯವರು ಆಚರಣೆ ಮಾಡ್ತಾರೆ. ನೋಡ್ಬೋದು ನೀವು ವಿಶೇಷವಾಗಿ ಈ ಭಾಗದಲ್ಲಿ ನೆರೆಯ ಮಹಾರಾಷ್ಟ್ರದಲ್ಲಿ ತುಳಜಾ ಭವಾನಿ ಎಂದರೆ ಅಂಬಾ ಭವಾನಿ ಆ ಇವ್ರದ್ದು ದ ಶಾಸಕರ ಮನೆ ದೇವರ ಆರಾಧ್ಯ ದೈ ದೈವರು ಕೂಡ ಆಗಿದ್ದಾರೆ. ಹೀಗಾಗಿ ನೋಡ್ಬೋದು ನೀವು ಯಾವ ರೀತಿ ಏನದಂದ್ರೆ ಆ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಮಳೆ ಕಮ್ಮಿ ಆಗಬೇಕು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಅಂಥೇಳಿ ಏನು ದೇವರನ್ನು ಮೊರೆ ಹೋಗಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ದ ನವರಾತ್ರಿ ಭಾರಿ ವಿಶೇಷತೆಯನ್ನು ಆಚರಣೆ ಮಾಡ್ತಾರೆ. ಪಕ್ಕದಲ್ಲಿ ನೋಡ್ಬೋದು ಈಗಾಗಲೇ ಅಂದ್ರೆ ಘಟ ಸ್ಥಾಪನೆ ಮಾಡ್ತಾರೆ, ಅಲ್ಲಿ ಘಟನ ಸ್ಥಾಪನೆ ಮಾಡ್ತಾರೆ. ಅಂದರೆ ಮುಂದೆ ಮುಂದಿನ ವರ್ಷ ಒಳ್ಳೆ ರೀತಿಯಲ್ಲಿ ಎಲ್ಲ ಬೆಳೆ ಬರಬೇಕು ಅಂಥೇಳಿ ಎಲ್ಲ ಕಾಳುಗಳು, ಅಕ್ಕಿ, ಗೋಧಿ, ಜೋಳ, ಕಳವಿ ಪ್ರತಿಯೊಂದು ಏನದಂದ್ರೆ ಇದ್ರ ಒಳಗಡೆ ಘಟ ಸ್ಥಾಪನೆ ಒಳಗಡೆ ಹಾಕ್ತಾರೆ. ಅವು ಬೆಳಿತಾವ, ಎಷ್ಟು ಚೆನ್ನಾಗಿ ಬೆಳೆ ಬಂದು ಅಷ್ಟು ಚೆನ್ನಾಗಿ ಬೆಳೆ ಬರ್ತದ ಎಂಬ ಉದ್ದೇಶ ಇರ್ತದೆ. ಮತ್ತು ಈಗಾಗಲೇ ನೋಡ್ಬೋದು ನೀವು ಅಂಬಾ ಭವಾನಿಯ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ. ವಿಶೇಷ ಪೂಜೆ ಮಾಡಿ ನವರಾತ್ರಿ ಸಂದರ್ಭದಲ್ಲಿ ಒಂಬತ್ತು ದಿನಗಳ ಕಾಲ ಎರಡೂ ಟೈಮ್ ಏನದಂದ್ರೆ ಶಾಸಕರು ಮತ್ತು ಅವ್ರ ಕುಟುಂಬಸ್ಥರು ಇಲ್ಲಿ ಪೂಜೆ ಮಾಡ್ತಾರೆ. ಶಾಸಕರಿದ್ದಾರೆ ಸರ್, ಅಂಬಾ ಭವಾನಿ ಒಂದು ಶಕ್ತಿಶಾಲಿ, ತಾವು ಆರಾಧ್ಯ ದೈವರು ಕೂಡ ಆಗಿದ್ದಾರೆ. ಏನು ನವರಾತ್ರಿ ವಿಶೇಷತೆ ಸರ್? ಘಟ ಸ್ಥಾಪನೆ ಮಾಡಿದಿರ್ಬೋದು, ವಿಶೇಷ ಪೂಜೆ ಇರ್ಬೋದು.
ಗಡಿ ಜಿಲ್ಲಾ ಗಡಿ ಭಾಗದಲ್ಲಿ ನಾವು ನಮ್ಮ ಇಚ್ಛಾಪೂರ್ತಿ ಮಾತಾ ಜಗದಂಬ ಮಾತಾ ತುಳಜಾ ಭವಾನಿ ನಮ್ಮ ಸಮಾಜದ ಕುಲದೇವತೆ ಆಗಿದೆ. ಅದಕ್ಕಾಗಿ ನಾವು ಪ್ರತಿ ವರ್ಷ ನವರಾತ್ರಿನಲ್ಲಿ ಬಹಳ ಅದ್ಧೂರಿಯಾಗಿ ಹೋಮ ಹವನ್ ಪೂಜೆ ಅಭಿಷೇಕ ಮಾಡ್ತೀವಿ. ತಾವು ನೋಡಿದಿರಿ, ಎಲ್ಲ ತಾಯಿಯ ಆಶೀರ್ವಾದದಿಂದ ನಮ್ಮ ಏನು ಭೀ ಇಡಾಪಿಡ ಆದರೆ ನಮ್ಮ ತಾಯಿ ನಮ್ಮ ರಕ್ಷಣೆ ಮಾಡ್ತಾರೆ. ತಾಯಿ ಭಾಳ ದೊಡ್ಡ ಆಶೀರ್ವಾದ ಇದೆ. ಜೊತೆಗೆ ನಾನು ನವರಾತ್ರ ಈ ಭಾಳ ನಾಡಿನ ಹಬ್ಬ ಇದೆ, ಭಾಳ ದೊಡ್ಡ ಹಬ್ಬ ಇದೆ. ನಮ್ಮ ಪ್ರಧಾನಮಂತ್ರಿ ಕೂಡ ಒಂಬತ್ತು ದಿವಸ ನಿರಂಕಾರ ಉಪವಾಸ ಮಾಡ್ತಾ ಇದ್ದಾರೆ ದೇಶ ಸಲುವಾಗಿ. ನಾನು ನಮ್ಮ ಔರಾದ ಮಹಾಜನತಾ ಸಲುವಾಗಿ ಎಲ್ಲ ಎಲ್ಲರಿಗೆ ಒಳ್ಳೆ ಆಗಬೇಕು, ನೆಮ್ಮದಿ ಇರಬೇಕು, ಎಲ್ಲ ಶಾಂತ ಆಗಬೇಕು. ಆಮೇಲೆ ಈ ವರ್ಷ ಅತಿವೃಷ್ಟಿ ಭಾಳ ಆಗಿದೆ, ಅತಿವೃಷ್ಟಿ ಕಡಿಮೆ ಆಗಬೇಕು, ರೈತರಿಗೆ ಭಾಳ ಕಂಗಾಲಾಗಿದ್ದಾರೆ. ಅದಕ್ಕಾಗಿ ನಾನು ಪ್ರತಿ ದಿವಸ ಮುಂಜಾನೆ ಏಳು ಗಂಟೆಯಿಂದ ಈ ಹತ್ತು ಹನ್ನೊಂದು ಗಂಟೆ ತನಕ ಪೂಜಾ, ಹೋಮ, ಹವನ್, ಅಭಿಷೇಕ, ಆರತಿ ಮಾಡ್ತೀವಿ. ಒಂದೇ ಬೇಡಿಕೆ ಅಂದರೆ
ಅಂದ್ರೆ ನೀವು ಕೂಡ ಒಂದು ಉಪವಾಸ ವ್ರತ ಮಾಡ್ತಾ ಇದ್ರಿ.
ಹಾಂ ನಾವು ಕೂಡ ನಮ್ಮ ಅವರ ಉಪವಾಸ ಮಾಡ್ತೀವಿ. ಅವರು ಫುಲ್ ಟೈಮ್ ಮಾಡ್ತಾರೆ, ನಾವು ಒನ್ ಟೈಮ್ ಮಾಡ್ತೀವಿ. ಫುಲ್ ಟೈಮ್ ಅವರು ಮಾಡ್ತಾರೆ. ಆ ಥರ ನಮಗೆ ಭಾಳ ಎಲ್ಲಿ ಅಲ್ಲಿ ಕೂಡ ಘಟಸ್ಥಾಪನೆ ಕೂಡ ಆಗಿದೆ. ಈ ಥರ ಪ್ರತಿ ನಮ್ಮ ಸಮಾಜದ ತಾಯಿ ತಾಯಿ ತುಳಜಾಭವಾನಿ, ತಾಯಿ ಅಂಬಾಬಾಯಿ, ತಾವು ಜಗದಂಬ, ಆಮೇಲೆ ಸಂತ್ ಸೇವಾಲಾಲ್ ಮಹಾರಾಜು, ಡಾಕ್ಟರ್ ರಾಮರಾವ್ ಮಹಾರಾಜ್.
ಸರ್, ಈಗ ಸಾಕಷ್ಟು ಮಳೆ ಬರ್ತಾ ಇದೆ, ಅಂದ್ರೆ ತಾಯಿ ಆರಾಧನೆ ಕೂಡ ಮಾಡ್ತಾ ಇದ್ರಿ. ಮಳೆಯಿಂದ ಜನರ ಜೀವನ ಬದುಕು ಮೂರ ಬಟ್ಟೆ ಆಗಿದೆ. ಗೊತ್ತು, ಮಾಂಜ್ರಾ ಜಲಾಶಯ ದಡದಲ್ಲಿ ಬರುವಂಥ ನೂರಾರು ಹಳ್ಳಿ ನಿಮ್ಮ ತಾಲೂಕಾ ಜಿಲ್ಲೆಯಲ್ಲಿ ಪೂರಾ ಸಾಕಷ್ಟು ಕಷ್ಟದಲ್ಲಿವೆ. ಏನು ತಾಯಿಯನ್ನು ಆರಾಧನೆ ಮಾಡ್ತೀರಿ? ಮಳೆ ಯಾವ ರೀತಿ ಕಡಿಮೆ ಆಗಬೇಕು ಅಂತ ದೇವ್ರು?
ಅದಕ್ಕಾಗಿ ತಾಯಿಗೆ ನಾನು ಪ್ರಾರ್ಥನಾ ಮಾಡ್ತಾಯಿದ್ದೀನಿ. ಆಮೇಲೆ ಇಪ್ಪತ್ತೆಂಟಕ್ಕೆ ತುಳಜಾಪುರ ಕೂಡ ಹೋಗ್ತಾಯಿದ್ದೀನಿ. ತಾಯಿಗೆ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ನಮ್ಮ ಮಳೆ ಕಡಿಮೆ ಆಗಬೇಕು, ರೈತರಿಗೆ ಕಂಗಾಲಾಗಿದೆ. ಅದಕ್ಕಾಗಿ ಮಳೆ ಯಾಕಂದರೆ ಯಾವಾಗ ಈ ಮೂವತ್ತು ವರ್ಷದಿಂದ ಈ ವರ್ಷ ಭಾಷ್ ಅತಿವೃಷ್ಟಿಯಾಗಿದೆ, ಭಾಳ ಧಾರಾಕಾರ ಮಳೆಯಾಗಿದೆ. ಅದಕ್ಕಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ, ಮಳೆ ಕಡಿಮೆ ಆಗಬೇಕು.
ಸೊ ಇದು ಶಾಸಕರ ಮಾತಂತ ಹೇಳ್ಬೋದು. ನೋಡ್ಬೋದು ನೀವು, ತಾಯಿ ಚಾಮುಂಡಿ ಮಾದರಿಯಲ್ಲಿ ಏನು ಅಂಬಾ ಭವಾನಿ ತಾಯಿ ಕೈಯಲ್ಲಿ ತಲವಾರು ಹಿಡ್ಕೊಂಡು ತಾಯಿಯ ಸಾಕ್ಷಾತ್ ಒಂದು ರು- ಏನು ಮೂರ್ತಿ ಇದೆ, ಒಂದು ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನ ಇದೆ. ಈ ಶಾಸಕರ ಕುಲದೇವರು ಕೂಡ ಆಗಿದ್ದಾರೆ. ಹೀಗಾಗಿ ಶಾಸಕರ ದಂಪತಿ ಕೂಡ ಅಂದ್ರೆ ಟೋಟಲಿ ಉಪವಾಸ ವ್ರತ ಮಾಡೋ ಮೂಲಕ ಏನು ಈಗಾಗಲೇ ದೇವರ ಮೊರೆ ಹೋಗಿದ್ದಾರೆ. ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಮಳೆ ಕಮ್ಮಿ ಆಗಬೇಕು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಎಂಬ ಉದ್ದೇಶದಿಂದ ಈ ರೀತಿ ಏನದಂದ್ರೆ ದ ನಾಡ ದೇವತೆಯನ್ನ ಪೂಜೆ, ಆ ಭವಾನಿ ತಾಯಿಯನ್ನು ಪೂಜೆ ಏನದಂದ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಪಕ್ಕದಲ್ಲಿ ಕೂಡ ನೋಡ್ಬೋದು, ಇಲ್ಲಿ ಸೇವಾಲಾಲ್ ಮಹಾರಾಜರು ಏನು ಈಗಾಗಲೇ ಶಾಸಕರದೊಂದು ಆ ಪ್ರಮುಖ ಗುರುಜಿ ಇದ್ದಾರೆ. ಸೇ ಸೇವಾಲಾಲ್ ಮಹಾರಾಜರ ಮೂರ್ತಿ ಏನದಂದ್ರೆ ಎಷ್ಟು ಚೆನ್ನಾಗಿ ಮೂರ್ತಿ ಮಾಡಿದ್ದಾರೆ. ನಿತ್ಯವೂ ಇಲ್ಲಿ ಏನದಂದ್ರೆ ಪೂಜೆ ನಡೀತದೆ. ವಿಶೇಷವಾಗಿ ಈ ಬಾರಿ ಏನು ಭಾರಿ ಮಳೆ ಹಿನ್ನೆಲೆಯಲ್ಲಿ ನಿಜಕ್ಕೂ ಜಿಲ್ಲೆಯ ಜನರು ನೆಮ್ಮದಿಗೋಸ್ಕರ ಏನದಂದ್ರೆ ವಿಶೇಷ ಪೂಜೆ ಪೂಜೆ ಮೊರೆ ಶಾಸಕರು ಹೋಗ್ಯಾರ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar. ನಾಡ ಹಬ್ಬ ದಸರಾ ನಾಡಿನಾದ್ಯಂತ ಸಾಕಷ್ಟು ವಿಶೇಷತೆಯಿಂದ ಆಚರಣೆ ಮಾಡ್ತಾರೆ. ಆದರೆ ಈ ಭಾಗದಲ್ಲಿ ವಿಶೇಷವಾಗಿ ತಾಯಿ ಅಂಬಾಭವಾನಿ, ತುಳಜಾ ಭವಾನಿ ಅಂಥೇಳಿ ಸಾಕಷ್ಟು ವಿಶೇಷತೆಯಿಂದ ಆಚರಣೆ ಮಾಡ್ತಾರೆ. ನೋಡ್ಬೋದು ನೀವು ಈಗಾಗಲೇ ಏನು ಈಗಾಗಲೇ ಜಿಲ್ಲಾದ್ಯಂತ ಭಾರಿ ಮಳೆ ಬರ್ತಾ ಇದೆ. ಮಳೆಯಿಂದ ರೈತರು ಬದುಕು ಮೂರಾ ಬಟ್ಟೆಯಾಗಿದೆ, ಜನರು ಜನ ಜನಜೀವನ ಅಸ್ತವ್ಯಸ್ತ ಆಗಿದೆ. ಈಗಾಗಲೇ ಏನು ಅವರ ಕ್ಷೇತ್ರ ಶಾಸಕರು, ಅವ್ರ ಬೊಂತಿ ತಾಂಡ, ಅವರ ಗ್ರಾಮದಲ್ಲಿ ಅವರ ದಂಪತಿಗಳು ವಿಶೇಷವಾಗಿ ಶಕ್ತಿಶಾಲಿ ತಾಯಿ ತುಳಜಾ ಭವಾನಿಯವರ ಏನು ಮೂರ್ತಿಯನ್ನು ದೇವಸ್ಥಾನ ಇಲ್ಲಿ ಕಟ್ಟಿದ್ದಾರೆ. ದಿನ ಏನು ನವರಾತ್ರಿ ಸ್ಟಾರ್ಟ್ ಆಗ್ತದೆ, ಒಂಬತ್ತು ದಿನಗಳ ಕಾಲ ಏನದಂದ್ರೆ ಈ ಮುಂಜಾನೆ ಮತ್ತು ಸಂಜೆ ವಿಶೇಷ ಪೂಜೆ ಅಭಿಷೇಕ ಏನದಂದ್ರೆ ಶಾಸಕ Prabhu Chauhan ಅವರ ದಂಪತಿಯವರು ಆಚರಣೆ ಮಾಡ್ತಾರೆ. ನೋಡ್ಬೋದು ನೀವು. ವಿಶೇಷವಾಗಿ ಈ ಭಾಗದಲ್ಲಿ ನೆರೆಯ ಮಹಾರಾಷ್ಟ್ರದಲ್ಲಿ ತುಳಜಾ ಭವಾನಿ ಎಂದರೆ ಅಂಬಾ ಭವಾನಿ ಆ ಇವ್ರದ್ದು ದ ಶಾಸಕರ ಮನೆ ದೇವರ ಆರಾಧ್ಯ ದೈ ದೈವರು ಕೂಡ ಆಗಿದ್ದಾರೆ. ಹೀಗಾಗಿ ನೋಡ್ಬೋದು ನೀವು ಯಾವ ರೀತಿ ಏನದಂದ್ರೆ ಆ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಮಳೆ ಕಮ್ಮಿ ಆಗಬೇಕು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಅಂಥೇಳಿ ಏನು ದೇವರನ್ನು ಮೊರೆ ಹೋಗಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ದ ನವರಾತ್ರಿ ಭಾರಿ ವಿಶೇಷತೆಯನ್ನು ಆಚರಣೆ ಮಾಡ್ತಾರೆ. ಪಕ್ಕದಲ್ಲಿ ನೋಡ್ಬೋದು ಈಗಾಗಲೇ ಅಂದ್ರೆ ಘಟ ಸ್ಥಾಪನೆ ಮಾಡ್ತಾರೆ, ಅಲ್ಲಿ ಘಟನ ಸ್ಥಾಪನೆ ಮಾಡ್ತಾರೆ. ಅಂದರೆ ಮುಂದೆ ಮುಂದಿನ ವರ್ಷ ಒಳ್ಳೆ ರೀತಿಯಲ್ಲಿ ಎಲ್ಲ ಬೆಳೆ ಬರಬೇಕು ಅಂಥೇಳಿ ಎಲ್ಲ ಕಾಳುಗಳು, ಅಕ್ಕಿ, ಗೋಧಿ, ಜೋಳ, ಕಳವಿ ಪ್ರತಿಯೊಂದು ಏನದಂದ್ರೆ ಇದ್ರ ಒಳಗಡೆ ಘಟ ಸ್ಥಾಪನೆ ಒಳಗಡೆ ಹಾಕ್ತಾರ, ಅವು ಬೆಳಿತಾವ. ಎಷ್ಟು ಚೆನ್ನಾಗಿ ಬೆಳೆ ಬಂದು ಅಷ್ಟು ಚೆನ್ನಾಗಿ ಬೆಳೆ ಬರ್ತದ ಎಂಬ ಉದ್ದೇಶ ಇರ್ತದೆ. ಮತ್ತು ಈಗಾಗಲೇ ನೋಡ್ಬೋದು ನೀವು ಅಂಬಾ ಭವಾನಿಯ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ. ವಿಶೇಷ ಪೂಜೆ ಮಾಡಿ ನವರಾತ್ರಿ ಸಂದರ್ಭದಲ್ಲಿ ಒಂಬತ್ತು ದಿನಗಳ ಕಾಲ ಎರಡೂ ಟೈಮ್ ಏನದಂದ್ರೆ ಶಾಸಕರು ಮತ್ತು ಅವ್ರ ಕುಟುಂಬಸ್ಥರು ಇಲ್ಲಿ ಪೂಜೆ ಮಾಡ್ತಾರೆ. ಶಾಸಕರಿದ್ದಾರೆ ಸರ್, ಅಂಬಾ ಭವಾನಿ ಒಂದು ಶಕ್ತಿಶಾಲಿ, ತಾವು ಆರಾಧ್ಯ ದೈವರು ಕೂಡ ಆಗಿದ್ದಾರೆ. ಏನು ನವರಾತ್ರಿ ವಿಶೇಷತೆ ಸರ್? ಘಟ ಸ್ಥಾಪನೆ ಮಾಡಿದಿರ್ಬೋದು, ವಿಶೇಷ ಪೂಜೆ ಇರ್ಬೋದು.
ಗಡಿ ಜಿಲ್ಲಾ ಗಡಿ ಭಾಗದಲ್ಲಿ ನಾವು ನಮ್ಮ ಇಚ್ಛಾಪೂರ್ತಿ ಮಾತಾ ಜಗದಂಬ, ಮಾತಾ ತುಳಜಾ ಭವಾನಿ ನಮ್ಮ ಸಮಾಜದ ಕುಲದೇವತೆ ಆಗಿದೆ. ಅದಕ್ಕಾಗಿ ನಾವು ಪ್ರತಿ ವರ್ಷ ನವರಾತ್ರನಲ್ಲಿ ಬಹಳ ಅದ್ಧೂರಿಯಾಗಿ ಹೋಮ ಹವನ್ ಪೂಜೆ ಅಭಿಷೇಕ ಮಾಡ್ತೀವಿ. ತಾವು ನೋಡಿದಿರಿ, ಎಲ್ಲ ತಾಯಿಯ ಆಶೀರ್ವಾದದಿಂದ ನಮ್ಮ ಏನು ಭೀ ಇಡಾಪಿಡ ಆದರೆ ನಮ್ಮ ತಾಯಿ ನಮ್ಮ ರಕ್ಷಣೆ ಮಾಡ್ತಾರೆ. ತಾಯಿ ಭಾಳ ದೊಡ್ಡ ಆಶೀರ್ವಾದ ಇದೆ. ಜೊತೆಗೆ ನಾನು ನವರಾತ್ರ ಈ ಭಾಳ ನಾಡಿನ ಹಬ್ಬ ಇದೆ, ಭಾಳ ದೊಡ್ಡ ಹಬ್ಬ ಇದೆ. ನಮ್ಮ ಪ್ರಧಾನಮಂತ್ರಿ ಕೂಡ ಒಂಬತ್ತು ದಿವಸ ನಿರಂಕಾರ ಉಪವಾಸ ಮಾಡ್ತಾ ಇದ್ದಾರೆ ದೇಶ ಸಲುವಾಗಿ. ನಾನು ನಮ್ಮ ಔರಾದ ಮಹಾಜನತಾ ಸಲುವಾಗಿ ಎಲ್ಲ ಎಲ್ಲರಿಗೆ ಒಳ್ಳೆ ಆಗಬೇಕು, ನೆಮ್ಮದಿ ಇರಬೇಕು, ಎಲ್ಲ ಶಾಂತ ಆಗಬೇಕು. ಆಮೇಲೆ ಈ ವರ್ಷ ಅತಿವೃಷ್ಟಿ ಭಾಳ ಆಗಿದೆ, ಅತಿವೃಷ್ಟಿ ಕಡಿಮೆ ಆಗಬೇಕು, ರೈತರಿಗೆ ಭಾಳ ಕಂಗಾಲಾಗಿದ್ದಾರೆ. ಅದಕ್ಕಾಗಿ ನಾನು ಪ್ರತಿ ದಿವಸ ಮುಂಜಾನೆ ಏಳು ಗಂಟೆಯಿಂದ ಈ ಹತ್ತು ಹನ್ನೊಂದು ಗಂಟೆ ತನಕ ಪೂಜಾ, ಹೋಮ, ಹವನ್, ಅಭಿಷೇಕ, ಆರತಿ ಮಾಡ್ತೀವಿ. ಒಂದೇ ಬೇಡಿಕೆ ಅಂದರೆ
ಅಂದ್ರೆ ನೀವು ಕೂಡ ಒಂದು ಉಪವಾಸ ವ್ರತ ಮಾಡ್ತಾ ಇದ್ರಿ.
ಹಾಂ, ನಾವು ಕೂಡ ನಮ್ಮ ಅವರು ಉಪವಾಸ <laughs> ಮಾಡ್ತೀವಿ. ಅವರು ಫುಲ್ ಟೈಮ್ ಮಾಡ್ತಾರೆ, ನಾವು ಒನ್ ಟೈಮ್ ಮಾಡ್ತೀವಿ. ಫುಲ್ ಟೈಮ್ ಅವರು ಮಾಡ್ತಾರೆ. ಆ ಥರ ನಮಗೆ ಭಾಳ ಎಲ್ಲಿ ಅಲ್ಲಿ ಕೂಡ ಘಟಸ್ಥಾಪನೆ ಕೂಡ ಆಗಿದೆ. ಈ ಥರ ಪ್ರತಿ ನಮ್ಮ ಸಮಾಜದ ತಾಯಿ ತಾಯಿ ತುಳಜಾಭವಾನಿ, ತಾಯಿ ಅಂಬಾಬಾಯಿ, ತಾವು ಜಗದಂಬ, ಆಮೇಲೆ ಸಂತ್ ಸೇವಾಲಾಲ್ ಮಹಾರಾಜು, ಡಾಕ್ಟರ್ ರಾಮರಾವ್ ಮಹಾರಾಜ್.
ಸರ್, ಈಗ ಸಾಕಷ್ಟು ಮಳೆ ಬರ್ತಾ ಇದೆ, ಅಂದ್ರೆ ತಾಯಿ ಆರಾಧನೆ ಕೂಡ ಮಾಡ್ತಾ ಇದ್ರಿ. ಮಳೆಯಿಂದ ಜನರ ಜೀವನ ಬದುಕು ಮೂರ ಬಟ್ಟೆ ಆಗಿದೆ. ಗೊತ್ತು, ಮಾಂಜ್ರಾ ಜಲಾಶಯ ದಡದಲ್ಲಿ ಬರುವಂಥ ನೂರಾರು ಹಳ್ಳಿ ನಿಮ್ಮ ತಾಲೂಕಾ ಜಿಲ್ಲೆಯಲ್ಲಿ ಪೂರಾ ಸಾಕಷ್ಟು ಕಷ್ಟದಲ್ಲಿವೆ. ಏನು ತಾಯಿಯನ್ನು ಆರಾಧನೆ ಮಾಡ್ತೀರಿ? ಮಳೆ ಯಾವ ರೀತಿ ಕಡಿಮೆ ಆಗಬೇಕು ಅಂತ ದೇವ್ರ?
ಅದಕ್ಕಾಗಿ ತಾಯಿಗೆ ನಾನು ಪ್ರಾರ್ಥನಾ ಮಾಡ್ತಾಯಿದ್ದೀನಿ. ಆಮೇಲೆ ಇಪ್ಪತ್ತೆಂಟಕ್ಕೆ ತುಳಜಾಪುರ ಕೂಡ ಹೋಗ್ತಾಯಿದ್ದೀನಿ. ತಾಯಿಗೆ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ನಮ್ಮ ಮಳೆ ಕಡಿಮೆ ಆಗಬೇಕು, ರೈತರಿಗೆ ಕಂಗಾಲಾಗಿದೆ. ಅದಕ್ಕಾಗಿ ಮಳೆ ಯಾಕಂದರೆ ಯಾವಾಗ ಈ ಮೂವತ್ತು ವರ್ಷದಿಂದ ಈ ವರ್ಷ ಭಾಷ್ ಅತಿವೃಷ್ಟಿಯಾಗಿದೆ, ಭಾಳ ಧಾರಾಕಾರ ಮಳೆಯಾಗಿದೆ. ಅದಕ್ಕಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ, ಮಳೆ ಕಡಿಮೆ ಆಗಬೇಕು.
ಸೊ ಇದು ಶಾಸಕರ ಮಾತಂತ ಹೇಳ್ಬೋದು. ನೋಡ್ಬೋದು ನೀವು, ತಾಯಿ ಚಾಮುಂಡಿ ಮಾದರಿಯಲ್ಲಿ ಏನು ಅಂಬಾ ಭವಾನಿ ತಾಯಿ ಕೈಯಲ್ಲಿ ತಲವಾರು ಹಿಡ್ಕೊಂಡು ತಾಯಿಯ ಸಾಕ್ಷಾತ್ ಒಂದು ಮೂರ್ತಿ ಇದೆ, ಒಂದು ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನ ಇದೆ. ಈ ಶಾಸಕರ ಕುಲದೇವರು ಕೂಡ ಆಗಿದ್ದಾರೆ. ಹೀಗಾಗಿ ಶಾಸಕರ ದಂಪತಿ ಕೂಡ ಅಂದ್ರೆ ಟೋಟಲಿ ಉಪವಾಸ ವ್ರತ ಮಾಡೋ ಮೂಲಕ ಏನು ಈಗಾಗಲೇ ದೇವರ ಮೊರೆ ಹೋಗಿದ್ದಾರೆ. ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಮಳೆ ಕಮ್ಮಿ ಆಗಬೇಕು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಎಂಬ ಉದ್ದೇಶದಿಂದ ಈ ರೀತಿ ಏನದಂದ್ರೆ ಅದ ನಾಡದೇವತೆಯನ್ನ ಪೂಜೆ, ಆ ಭವಾನಿ ತಾಯಿಯನ್ನ ಪೂಜೆ ಏನಂದ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಪಕ್ಕದಲ್ಲಿ ಕೂಡ ನೋಡ್ಬೋದು, ಇಲ್ಲಿ ಸೇವಾಲಾಲ್ ಮಹಾರಾಜರು ಏನು ಈಗಾಗಲೇ ಆ, ಶಾಸಕರದೊಂದು ಆ ಪ್ರಮುಖ ಗುರುಜಿ ಇದ್ದಾರೆ. ಸೇ ಸೇವಾಲಾಲ್ ಮಹಾರಾಜರ ಆ, ಮೂರ್ತಿ ಏನದಂದ್ರೆ ಎಷ್ಟು ಚೆನ್ನಾಗಿ ಮೂರ್ತಿ ಮಾಡಿದ್ದಾರೆ. ನಿತ್ಯವೂ ಇಲ್ಲಿ ಏನದಂದ್ರೆ ಪೂಜೆ ನಡೀತದ. ವಿಶೇಷವಾಗಿ ಆ, ಈ ಬಾರಿ ಏನು ಭಾರಿ ಮಳೆ ಹಿನ್ನೆಲೆಯಲ್ಲಿ ನಿಜಕ್ಕೂ ಜಿಲ್ಲೆಯ ಜನರು ನೆಮ್ಮದಿಗೋಸ್ಕರ ಏನದಂದ್ರೆ ವಿಶೇಷ ಪೂಜೆ ಆ, ಪೂಜೆ ಮೊರೆ ಶಾಸಕರು ಹೋಗ್ಯಾರ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar.